ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ಸಾರಿಗೆ ಸಂಸ್ಥೆ ಸಮಸ್ಯೆ ಹಾಗೂ ನಾಡದ್ರೋಹಿ ಎಂ ಇ ಎಸ್ ಸಂಘಟನೆ ಗಡಿಪಾರು ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶಿವಾಜಿ ಚೌಕ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ನಾಡದ್ರೋಹಿ ಎಂ ಇ ಎಸ್ ಸಂಘಟನೆ ಬೆಳಗಾವಿಯ ಗಡಿ ಭಾಗದಲ್ಲಿ ಭಾಷಾ ವೈಷಮ್ಯದ ವಿಷಬೀಜ ಬಿತ್ತಿ ರಾಜಕೀಯ ಲಾಭಕ್ಕಾಗಿ ಮುಗ್ಧ ಮರಾಠಿ ಭಾಷಿಕರನ್ನ ಪ್ರಚೋದಿಸಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವದಂದು ಕರಾಳ ದಿನ ಆಚರಿಸುವುದು ಹಾಗೂ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗ ಮಹಾಮೇಳಾವ ಮಾಡಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಿ ನಾಡದ್ರೋಹ ಎಸಗುತ್ತಾ ಇರುವ ಪುಂಡರಿಗೆ ಮುಂಜಾಗ್ರತವಾಗಿ ಬಂಧಿಸಿ ಗಡೀಪಾರು ಮಾಡಬೇಕೆಂದು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗೆ ಮನವಿಯನ್ನ ಸಲ್ಲಿಸಿದರು.
ಈ ಖಾನಾಪುರ ಪಟ್ಟಣದ ಹಳೆಯ ಬಸ್ ನಿಲ್ದಾಣಕ್ಕೆ ಬರುವುದನ್ನ ನಿಲ್ಲಿಸಿದ್ವು.
ಅಣ್ಣ ಈ ಕಡೆ
ಇಲ್ಲಿ ಈ ಹಳೆಯ ಬಸ್ ನಿಲ್ದಾಣದ ಹತ್ತಿರ ತಹಸೀಲ್ದಾರ್ ಕಚೇರಿ, ಪಟ್ಟಣ ಪಂಚಾಯತಿ, ತಾಲೂಕಾ ಪಂಚಾಯತಿ ಹಾಗೂ ಅರಣ್ಯ ಇಲಾಖೆ ಆಫೀಸು, ಅದರ ಜೊತೆಗೆ ತೋಟಗಾರಿಕೆ ಇಲಾಖೆ, ಇನ್ನು ಮುಂದೆ ಪೊಲೀಸ್ ಇಲಾಖೆ, ಇನ್ನು ಮುಂತಾದ ಹಲವಾರು ಇಲಾಖೆಗಳು ಕೂಡ ಈ ಒಂದು ತಾಲೂಕಾ ತಹಸೀಲ್ದಾರ್ ಕಚೇರಿ ಹತ್ತಿರದಲ್ಲೇ ಇರುವುದರಿಂದ ಇಲ್ಲಿಗೆ ಬಸ್ಗಳು ಬರ್ತಾ ಇರೋ ಬರದೇ ಇರುವುದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಏನಪ್ಪ ಇದು ಏನೋ ಒಂದು
ಸಾರ್ವಜನಿಕರು ಇಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳಿರುವುದರಿಂದ ಸಾರ್ವಜನಿಕರು ಇದೇ ಸರ ವೃತ್ತಕ್ಕೆ ಬಂದು ಇಳಿಬೇಕಾಗ್ತದೆ. ಆದ್ರೆ ಕೆ ಎಸ್ ಆರ್ ಟಿ C ಬಸ್ಗಳು ಸುಮಾರು ಒಂದು ತಿಂಗಳಿಂದ ಈ ನಿಲ್ದಾಣಕ್ಕೆ ಬರದೆ ಹೊಸ ಬಸ್ ನಿಲ್ದಾಣದಿಂದ ಮಾತ್ರ ತಿರುಗಿಸ್ಕೊಂಡು ಹೋಗ್ತಾ ಇದ್ರು. ಇದರಿಂದಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗಿ ಆ ತೊಂದರೆಯನ್ನ ನಾವು ಮನಗಂಡು ಇವತ್ತು ಆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಒಂದು ಬೃಹತ್ತಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗೆ ಅವರು ಒಪ್ಪಿಕೊಂಡು ತಕ್ಷಣದಿಂದಲೇ ಬಸ್ಗಳನ್ನ ಈ ಬಸ್ ನಿಲ್ದಾಣದಿಂದ ಹೊರಡಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ.
ತಹಸೀಲ್ದಾರ್ ಒಂದು ಮನೆ ಕೊಟ್ರೆ ಅದೊಂದು ಹೇಳ್ರಿ. ಅದ್ರ ಜೊತೆ
ಈ ಮುಖಾಂತರ ನಾವು ತಹಶೀಲ್ದಾರ್ ಅವ್ರಿಗೂ ಕೂಡ ಒಂದು ಮನವಿಯನ್ನು ಮಾಡ್ಕೊಳ್ತಿದ್ದೀವಿ ಅಂತಂದ್ರೆ, ಈ ಒಂದು ವೃತ್ತದಲ್ಲಿ ಈ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಬಸ್ಗಳನ್ನ ಇಲ್ಲಿ ತಿರುಗಿಸಲು ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸಿ ಇಲ್ಲಿ ಸಾರ್ವಜನಿಕರಿಗೆ ಅವರು ಆ ಇಲ್ಲಿಂದ ಪ್ರಯಾಣ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಂತ ಅವರಲ್ಲಿ ಕೂಡ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಎಮ್ ಇ ಎಸ್ ಬಗ್ಗೆ ಇದನ್ನ ಕೊಟ್ಟಿರಲ್ಲ, ಅದೊಂದು ಹೇಳಿ.
ಆ ಇವತ್ತು ಬೆಳಗಾವಿ ಜಿಲ್ಲೆ ಅಂತ ಹೇಳಿದ್ರೆ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ. ಈ ಬೆಳಗಾವಿಯನ್ನ ಕರ್ನಾಟಕದ ಎರಡನೇ ರಾಜಧಾನಿಯನ್ನಾಗಿ ಆ ಸರ್ಕಾರ ಮಾಡುವತ್ತ ಗಮನ ಹರಿಸಿದೆ.
ಅಣ್ಣ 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 ತಹಸೀಲ್ದಾರ್.
ಅದರ ಪ್ರಾಯೋಗಿಕವಾಗಿ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧವನ್ನ ಕಟ್ಟಿಸಿ ಈ ಭಾಗದ ಏಳಿಗೆಗಾಗಿ ಸರ್ಕಾರ ದಿಟ್ಟ ಕ್ರಮ ಕೈಗೊಳ್ತಾ ಇದೆ. ಈ ಕರ್ನಾಟಕ ಸರ್ಕಾರದ ನಿಲುವನ್ನ ವಿರೋಧಿಸಿ ಎಂ ಇ ಎಸ್ ಸಂಘಟನೆಯ ಕೆಲವು ಆ, ಪುಡಾರಿಗಳು ಆ ದಿನ ಅಧಿವೇಶನದ ದಿನ ಮಹಾಮೇಳವನ್ನ ಮಾಡಿ ಅದರ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವದ ದಿನ ಕರಾಳ ದಿನಾಚರಣೆಯನ್ನು ಆಚರಿಸಿ ಕರ್ನಾಟಕ ರಾಜ್ಯದ ಘನತೆಗೆ ಧಕ್ಕೆಯನ್ನ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಾಡದ್ರೋಹಿ ಕೆಲಸವನ್ನ ಮಾಡುತ್ತಿರುವಂತ ಎಂ ಎಸ್ ನ ಪುಂಡರಿಗೆ ಗಡಿಪಾರು ಮಾಡಬೇಕು ಅಂತೇಳಿ ಆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಖಾನಾಪುರ ತಹಶೀಲ್ದಾರ್ ಅವರ ಮುಖಾಂತರ ಮನವಿಯನ್ನ ಸಲ್ಲಿಸ್ತಾ ಇದೆ.
ನಂತರ ಪಟ್ಟಣದ ಶಿವಾಜಿ ಚೌಕ್ನಲ್ಲಿ ರಸ್ತೆ ತಡೆದು ಸಾರಿಗೆ ಸಂಸ್ಥೆಯ ಬಸ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಸಿಬ್ಬಂದಿ ಹಾಗೂ ಹೆಚ್ಚುವರಿ ಬಸ್ಗಳನ್ನು ನಿಯೋಜನೆ ಮಾಡಬೇಕು ಹಾಗೂ ನಿಯಮ ಮೀರಿ ಚಾಲಕರು ಮಾರ್ಗ ಬದಲಾವಣೆ ಮಾಡಿ ಕರ್ತವ್ಯ ಲೋಪ ಎಸಗ್ತಾ ಇದ್ದಾರೆ. ಈ ಕೂಡಲೇ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಬೇಡಿಕೆ ಈಡೇರಿಸಬೇಕು, ಅಲ್ಲಿಯವರೆಗೆ ಹೋರಾಟ ನಿಲ್ಲೋದಿಲ್ಲ ಅಂತ ಪಟ್ಟು ಹಿಡಿದ್ರು. ನಂತರ ಡಿಪೋ ಮ್ಯಾನೇಜರ್ ಪರವಾಗಿ ಅಧಿಕಾರಿಗಳು ಬಂದು ಮನವಿಯನ್ನ ಸ್ವೀಕರಿಸಿ ಆದಷ್ಟು ಬೇಗ ಕ್ರಮ ಕೈಗೊಳ್ಳಲಾಗುವುದಾಗಿ ಭರವಸೆ ಕೊಟ್ಟಾಗ ಪ್ರತಿಭಟನೆ ಹಿಂಪಡೆದ್ರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಹಾಗೂ ಕಾರ್ಯಕರ್ತರ ಮಧ್ಯೆ ಮಾತಿನ ಚಕಮಕಿ ನಡೆದು ಸ್ವಲ್ಪ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. Prasanna Kumbar, K N N Kannada, Khanapur.